ಸಮಾಜದ ಸ್ವಾಸ್ಥ್ಯ ಕಾಪಾಡುವಲ್ಲಿ ಪ್ರಮುಖ ಪಾತ್ರ ವಹಿಸುವ ಪೊಲೀಸರು ಕೌಟುಂಬಿಕ ಸ್ವಾಸ್ಥ್ಯ ಕಾಪಾಡುವ ನಿಟ್ಟಿನಲ್ಲೂ ಕಾರ್ಯಪ್ರವೃತ್ತರಾಗಿ ಗಮನ ಸೆಳೆದಿದ್ದಾರೆ. ನಾಪೋಕ್ಲು ಪೊಲೀಸ್ ಠಾಣೆಯ ಠಾಣಾಧಿಕಾರಿ ಮಂಜುನಾಥ್ ಹಾಗೂ ಸಿಬ್ಬಂದಿಯವರು ತಮ್ಮ ಸಹೋದ್ಯೋಗಿ ಮಹಿಳಾ ಸಹೋದ್ಯೋಗಿಯ ಸೀಮಂತ ಕಾರ್ಯವನ್ನು ನೆರವೇರಿಸಿ ಸಮಾಜಕ್ಕೆ ಮಾದರಿಯಾಗಿದ್ದಾರೆ. ಸಿಬ್ಬಂದಿ ಸಿಪಿ ಪೂರ್ಣಿಮಾ ಅವರ ಸೀಮಂತ ಕಾರ್ಯವನ್ನು ಪೊಲೀಸ್ ಠಾಣೆಯಲ್ಲಿ ಅದ್ದೂರಿಯಾಗಿ ನೆರವೇರಿಸಲಾಯಿತು. ಕುಂಕುಮ, ವಿವಿಧ ಬಗೆಯ ತಿಂಡಿ ತಿನಿಸುಗಳು, ಹಣ್ಣು ಹಂಪಲು, ತಾಂಬೂಲ ಸೇರಿದಂತೆ ಷೋಡೋಪಚಾರಗಳನ್ನು ನೆರವೇರಿಸಿ ಉತ್ತಮ ಕೌಟುಂಬಿಕ ಜೀವನ ನಿರ್ವಹಣೆಗಾಗಿ ಸಿಬ್ಬಂದಿಗಳು ಹಾರೈಸಿದರು. ಠಾಣಾಧಿಕಾರಿ ಮಂಜುನಾಥ್ ಮಾತನಾಡಿ, ಮಹಿಳೆಯ ಜೀವನದಲ್ಲಿ ನವಮಾಸಗಳು ಒಂದು ಪ್ರಮುಖ ಘಟ್ಟ. ತಾಯಿಯಾಗಿ ಜೀವನ ನಿರ್ವಹಣೆ ಮಾಡಬೇಕಾದಲ್ಲಿ ಆಕೆಗೆ ದೇವರ ಅನುಗ್ರಹ ಮುಖ್ಯ, ಸಿಬ್ಬಂದಿಗಳ ಹಾರೈಕೆ ಅಗತ್ಯ. ಈ ನಿಟ್ಟಿನಲ್ಲಿ ಪೊಲೀಸ್ ಇಲಾಖೆ ವತಿಯಿಂದ ಸೀಮಂತ ಕಾರ್ಯವನ್ನು ನೆರವೇರಿಸಲಾಗಿದೆ. ದೇವರು ಸಿಬ್ಬಂದಿಗೆ ಉತ್ತಮ ಆರೋಗ್ಯ ಭಾಗ್ಯವನ್ನ ಕರುಣಿಸಲಿ ಅಂತ ಹಾರೈಸಿದರು. KODAGU CHANNEL news, Duggala Sadananda, Napoklu.
ಮುಂದೆ ಬಾ, ಮುಂದೆ ಬಾ. ಈಗ.
ಅಲ್ಲ, ಆಚೆ ತೆಗಿಬೇಕಿತ್ತು.
ಮಗು
ಹಾಂ, ಮಗನ ಕೂರ್ಸ ಕೂರ್ಸ, ಅವನ ಮಗವನ್ನು ಕೂರ್ಸ.
ಮಗುನ ಇಲ್ಲ ಇಲ್ಲ, ಸ್ವಲ್ಪ ಸ್ವಲ್ಪ ಹಾಕ್ಬೇಕು ನೀವು.
ಹೇಳಕ್ಕಾಗಲ್ಲ, ಅವ್ರು ಹೇಳಿದ ಟೈಮಿಗೆ ಅಂತಲ್ಲ, ಬಿಫೋರ್ ಯಾವ್ದಾದ್ರು
ಮ್ಯಾಗಡೆ ಎತ್ಬೇಕು.
ಬಟ್ 7 ತಿಂಗಳಿಗೆಲ್ಲ ಭಾಳ ಇದಿರ್ತಾರಂತ, ಚುರುಕಿರ್ತಾರಂತ ಹೇಳ್ತಾರೆ ಅವರು. ಹಾಂ, ಭಾಳ ಚುರುಕಂತವ್ರು. ಅದೊಂದು ಅವ್ರದ್ದು ಜೀವನದಲ್ಲಿ ಒಂದು ಟರ್ನಿಂಗ್ ಪಾಯಿಂಟು. ಅದಾದಮೇಲೆ ನೆಕ್ಸ್ಟ್ ಟರ್ನಿಂಗ್ ಪಾಯಿಂಟ್ ಏನಂತಂದರೆ, ಈ ತಾಯಿಯಾಗಿ ಇದನ್ನು ಅನುಭವಿಸ್ತಕ್ಕಂಥದ್ದು ಏನು, 9 ತಿಂಗಳ ಏನೇನು ಮಗುವನ್ನು ಹೊಟ್ಟೆಯಲ್ಲಿ ತುಂಬ ಜೀವನದ ಅತ್ಯಮೂಲ್ಯ ಘಟ್ಟ. ಇವತ್ತು ನಮ್ಮ ಠಾಣೆಯ ಪೂರ್ಣಿಮಾ ಅವರು ಆ ಒಂದು ಹಂತದಲ್ಲಿದ್ದಾರೆ. ಅವರಿಗೆ ದೇವರು ಒಳ್ಳೆ ರೀತಿಯ ಆರೋಗ್ಯವನ್ನು ಕೊಟ್ಟು ಒಳ್ಳೆ ರೀತಿಯ ಹೆರಿಗೆ ಆಗೋದು, ಯಾವುದೇ ಮಗು ಆಗಿರಲಿ, ಅದು ಹೆಣ್ಣಾಗಲಿ ಗಂಡಾಗಲಿ, ಒಳ್ಳೆಯ ಒಂದು ಹೆರಿಗೆ ಆಗಲಿ ಅಂತ ಹೇಳಿ, ಆರೋಗ್ಯಯುತ ಮಗುವಿನ ಜನನ ಆಗಲಿ ಅಂತ ಹೇಳಿ ನಮ್ಮ ಠಾಣೆಯ ಎಲ್ಲ ನಮ್ಮ ಸಹೋದರರ ಪರವಾಗಿ ಅವರಿಗೆ ನಾವು ಶುಭವಾಗಿ ಹಾರೈಸ್ತೀವಿ.